ಕಲಬುರಗಿಯಲ್ಲಿ ಜೈಲರ್ ವರ್ಸಸ್ ಇತರೆ ಕೈದಿಗಳು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇದು ಅತಿರೇಕದ ಹಂತಕ್ಕೂ ಕೂಡ ಹೋಗ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಡೀಟೇಲ್ಸ್ ಸಿಗ್ತಾ ಇದೆ. ಕಲಬುರಗಿ ಕಾರಾಗೃಹದ ಅಧೀಕ್ಷಕಿಗೆ ಬ್ಲ್ಯಾಕ್ ಮೇಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಮಹಿಳೆಯರು ಸೇರಿ ಒಂಬತ್ತು ಕೈದಿಗಳ ವಿರುದ್ಧ ಈಗ ದೂರು ದಾಖಲಾಗ್ತಾ ಇದೆ. ದೂರನ್ನ ಕಾರಾಗೃಹದ ಅಧೀಕ್ಷಕಿಯಾಗಿರುವಂತಹ ಅನಿತಾ ಅವರೇ ದಾಖಲು ಮಾಡ್ತಿದ್ದಾರೆ. ಕಾರ್ ಬ್ಲಾಸ್ಟ್ ಮಾಡೋದಾಗಿ ಬೆದರಿಕೆಯನ್ನ ಹಾಕಲಾಗಿತ್ತು. ಇದು ವಿಪರೀತವಾಗಿ ಸದ್ದು ಮಾಡಿತ್ತು. ಜೈಲು ಸಿಬ್ಬಂದಿ ಕೆಲ ಅಧಿಕಾರಿಗಳ ವಿರುದ್ಧ ಕೂಡ ಆರೋಪ ಕೇಳಿ ಬಂದಿದೆ. ಆ ಒಂದು ಜೈಲರ್ ವರ್ಷನ್ ಏನು ಅಂತ ಹೇಳಿದ್ರೆ, ನಾನು ಸ್ಟ್ರಿಕ್ಟ್ ಮಾಡೋದಕ್ಕೆ ಹೋದೆ, ಮತ್ತೆ ಒಂದಷ್ಟು ಡಿಸಿಪ್ಲಿನ್ ತರೋದಕ್ಕೆ ಹೋದೆ, ಆದ್ರೆ ಅದಕ್ಕೆ ಯಾರು ಸ್ಪಂದಿಸ್ತಾ ಇಲ್ಲ ಅಂತ. ನಿಮಗೆ ನೆನಪಿರ್ಬೋದು, ಕಲಬುರಗಿಯಲ್ಲಿ ಆ ಪ್ರತಿಭಟನೆಗಳನ್ನ ಕೂಡ ಕೆಲ ಕೈದಿಗಳು ಮಾಡ್ತಾ ಇದ್ರು, because jailer ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ ಅಂತ. ಇದು ಈಗ ನೆಕ್ಸ್ಟ್ ಇನ್ನೊಂದು ಹಂತಕ್ಕೆ ಹೋಗ್ತಾ ಇದೆ. ಒಂಬತ್ತು ಕೈದಿಗಳ ವಿರುದ್ಧ ದೂರನ್ನ ಜೈಲಿನ ಅಧೀಕ್ಷಕಿ ದಾಖಲಿಸ್ತಾ ಇದ್ದಾರೆ ಅನಿತಾ ಅವರು. ಕಾರ್ ಬ್ಲಾಸ್ಟ್ ಮಾಡೋದಾಗಿ ಬೆದರಿಕೆಯನ್ನ ಹಾಕಲಾಗಿತ್ತು. ಹೀಗಾಗಿ ಥ್ರೆಟ್ ಇರೋ ಹಿನ್ನೆಲೆಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಒಂಬತ್ತು ಜನರ ವಿರುದ್ಧ ಇವರು ಕಂಪ್ಲೇಂಟ್ ಅನ್ನ ದಾಖಲಿಸ್ತಾ ಇದ್ದಾರೆ. ಅದರಲ್ಲಿ ಇಬ್ಬರು ಮಹಿಳೆಯರು ಕೂಡ ಇನ್ಕ್ಲೂಡ್ ಆಗಿರೋದು ತಿಳಿದು ಬರ್ತಾ ಇರುವಂತಹ ವಿಚಾರ. ಕಲಬುರಗಿಗೆ ಸಂಬಂಧಪಟ್ಟಂತಹ ಡೀಟೇಲ್ಸ್ ಇದು. ಡೀಟೇಲ್ಸ್ ಕೊಡ್ತಾರೆ ಪ್ರವೀಣ್ ರೆಡ್ಡಿ. ಪ್ರವೀಣ್ ರೆಡ್ಡಿ, ಈಗ ದಾಖಲಾಗಿರುವಂತಹ ದೂರಿನಲ್ಲಿ ಉಲ್ಲೇಖ ಆಗಿರುವಂತಹ ಇತರೆ ಅಂಶಗಳೇನು ಮತ್ತೆ ಏನೇನ್ ಸೆಕ್ಷನ್ ನ ಅಡಿಯಲ್ಲಿ ದೂರು ದಾಖಲಾಗಿದೆ? ಎಫ್ I R ಆಗಿದೆಯಾ ಈಗ?
ಮಮತಾ, ಈಗಾಗಲೇ ಕಲಬುರಗಿಯ ಕೇಂದ್ರ ಕಾರಾಗೃಹದ ಅಧೀಕ್ಷಕಿಯಾದಂತಹ ಅನಿತಾ ಅವರು ಫರತಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಮುಖವಾಗಿ ಒಂದು ದೂರು ದಾಖಲಿದ್ದಾರೆ. ಏನಂದ್ರೆ, ಆ ಒಂದು ಕೇಂದ್ರ ಕಾರಾಗೃಹದಲ್ಲಿ ಕೆಲ ಒಂದು ಜೈಲಿನ ಕೈದಿಗಳು ಮತ್ತು ಅವರ ಜೊತೆ ಸಿಬ್ಬಂದಿಗಳು ಕೂಡ ಕೈ ಜೋಡಿಸಿದ್ದು ನನಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅದು ಪ್ರಮುಖವಾಗಿ ಆ ಒಂದು ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಆ ಒಂದು ಕೈ ಜೈಲಿನಲ್ಲಿರುವಂತಹ ಕೈದಿಗಳಾದಂತಹ ಮುಸ್ತಫಾ, ನಸೀರ್, ಬಚ್ಚನ್, ನಾಗರಾಜ್ ಸೇರಿದಂತೆ ಒಟ್ಟು ಒಂಬತ್ತು ಜನರ ವಿರುದ್ಧ ದೂರು ದಾಖಲಾಗಿದೆ. ಏನಂದ್ರೆ, ನನ್ನ ಒಂದು ಫೋನ್ ಪೇಗೆ ಯಾರೋ ಅನ್ವಾಂಟೆಡ್ ಪರ್ಸನ್ಸ್ ಇಂದ ಹತ್ತು ಸಾವಿರ ರೂಪಾಯಿ ಹಣವನ್ನು ಹಾಕ್ತಿದ್ದಾರೆ. ಅದೇ ರೀತಿಯಾಗಿ ನನ್ನ ಕಾರ್ ಕೂಡ ಬ್ಲಾಸ್ಟ್ ಮಾಡೋದಾಗಿ ಅನಾಮಧೇಯ ವ್ಯಕ್ತಿಯಿಂದಲೂ ಕೂಡ ಕರೆ ಬಂದಿದೆ. ಅದೇ ರೀತಿಯಾಗಿ ಏನಂದ್ರೆ, ಇನ್ನೊಂದು ಅನಾಮಧೇಯ ವ್ಯಕ್ತಿಯಿಂದಲೂ ಕೂಡ ಹುಬ್ಬಳ್ಳಿಯಿಂದ ಕರೆ ಮಾಡಿದ್ದ, ಆತನು ಕೂಡ ಬೆದರಿಕೆಯನ್ನು ಹಾಕ್ತಾ ಇದ್ದ. ಇದೆಲ್ಲವನ್ನು ನೋಡಿದ್ರೆ ಕಲಬುರಗಿಯ ಕೇಂದ್ರ ಕಾರಾಗೃಹದಲ್ಲಿ ಒಂದು ಮಾಫಿಯಾ ಅಂತೂ ಇರೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗ್ತಾ ಇದೆ. ಹೀಗಾಗಿ ಏನಂದ್ರೆ, ಈಗ ಕಳೆದ ಒಂದೂವರೆ ತಿಂಗಳ ಹಿಂದೆ ಅಷ್ಟೇ ಅಧೀಕ್ಷಕಿಯಾಗಿ ಅನಿತಾ ಅವರು ಇಲ್ಲಿ ಬಂದ ಬಳಿಕ ಏನಂದ್ರೆ, ಕಲಬುರಗಿ ಕಾರಾಗೃಹದಲ್ಲಿ ಈ ಗುಟ್ಕಾ, ಸಿಗರೇಟ್ ಬೇಕು ಒಂದು ಎಲ್ಲವನ್ನು ಕೂಡ ಬ್ಯಾನ್ ಮಾಡಿದ್ದಾರೆ. ಇದರಿಂದ ಎಲ್ಲೋ ಒಂದ್ ಕಡೆ ಅಲ್ಲಿರುವಂತಹ ಆ ಒಂದು ಗುಟ್ಕಾ ಸಿಗರೇಟ್ ಮಾರಾಟ ಮಾಡಿಯೇ ತಮ್ಮ ಒಂದು ಜಾಲವನ್ನು ಬೀಸಿದಂತಹ ಕೈದಿಗಳಾಗಿರ್ಬೋದು, ಅವರಿಗೆ ಸಾಥ್ ಕೊಟ್ಟಂತಹ ಸಿಬ್ಬಂದಿಗಳು ಈಗ ಅನಿತಾ ಅವರ ವಿರುದ್ಧ ತಿರುಗಿ ಬಿದ್ದಿರೋದು ಸದ್ಯ ಅವರು ಕೊಟ್ಟಿರುವಂತಹ ಎಫ್ I R ನಲ್ಲಿರುವಂತಹ ಅಂಶಗಳಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಹೀಗಾಗಿ ಕಾರಾಗೃಹ ಇಲಾಖೆಯ ಅಧಿಕಾರಿಗಳು ಈಗ ಏನ್ ಕ್ರಮ ಕೈಗೊಳ್ತಾರೆ, ಅದೇ ರೀತಿ ಪೊಲೀಸರು ಈ ಒಂದು ತನಿಖೆಯನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ.
ಓಕೆ,
ಮಮತಾ.
ಧನ್ಯವಾದ ಪ್ರವೀಣ್ ರೆಡ್ಡಿ ತಮ್ಮೆಲ್ಲ ಮಾಹಿತಿಗಾಗಿ.